ತುಂಬ ಖುಷಿ ಆಗ್ತದೆ ತುಂಬಾ ದಿವಸ ಆದಮೇಲೆ ನಾನು ಬಂದಿರೋದು ಆ್ಯಂಡ್ ಬಳ್ಳಾರಿಗೆ ಬಂದಿದ್ದೀವಿ ಸೊ ತುಂಬ ಖುಷಿ ಆಗ್ತದೆ ಈ ಯೋಗ ಇವೆಂಟ್ಗೋಸ್ಕರ ಸೊ ಹ್ಯಾಪಿ ಇಂಟರ್ನ್ಯಾಷನಲ್ ಯೋಗ ಡೇ ಎಲ್ರಿಗೂ ತುಂಬ ಯಂಗ್ಸ್ಟರ್ಸ್ ಇದ್ರು ಇಲ್ಲಿ ಸೊ ಎಲ್ರಿಗೂ ಇಟ್ಸ್ ಗುಡ್ ದಟ್ ಈ ಥರ ಇವೆಂಟ್ಸ್ ಇದ್ರೆ ಯಂಗ್ಸ್ಟರ್ಸ್ಗೂ ಅವೇರ್ನೆಸ್ ಬರುತ್ತೆ ಯೋಗ ಇಂಪಾರ್ಟೆನ್ಸ್ ಬಗ್ಗೆ ಹಾಗೂ ನಾನೊಂದು ಆಕ್ಟ್ರಿಸ್ ಜೊತೆ ಒಂದು ಡಾಕ್ಟರ್ ರೆಸ್ಪಾನ್ಸಿಬಿಲಿಟಿ ಇರೋದ್ರಿಂದ ಕೂಡ ಐ ಆಮ್ ಸಪೋರ್ಟಿಂಗ್ ಮಿಸ್ ಆ್ಯಂಡ್ ಎಲ್ಲರನ್ನ ಎಂಕರೇಜ್ ಮಾಡ್ತಿದ್ದೀನಿ ಮನೇಲಿ ಐ ಐ ಎಂಕರೇಜ್ ಎಲ್ರು ಯೋಗ ಮಾಡಿ ವೆರಿ ವೆರಿ ಈಸಿ ಸೂರ್ಯ ನಮಸ್ಕಾರ ಪ್ರಾಣಾಯಾಮ ಇದೆಲ್ಲ ಇನ್ ಬ್ಯೂಟಿ ದಟ್ ಮ್ಯಾಟರ್ಸ್ ಸೊ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಈ ಇವೆಂಟ್ ಈವೆಂಟ್ ಇಲ್ಲ ಕೂಡ ರಿಲೀಸ್ ಆಗ್ತಿದೆ ನನ್ನ ಕನ್ನಡ ಸಿನಿಮಾ ಕೂಡ ರಿಲೀಸ್ ಆಗ್ತಿದೆ ಸೊ ಅದಕ್ಕೋಸ್ಕರ ಆಲ್ಸೋ ವೇಟಿಂಗ್ ಬಟ್ ಇಲ್ಲ ಇಲ್ಲಿ ಬಂದಾಗ ಇಟ್ಸ್ ಮನೆಗೆ ಬಂದಂಗ ಸೊ ತುಂಬಾ ಖುಷಿ ಆಗ್ತಿದೆ ಎಲ್ರು ನೋಡ್ದಾಗ ಅಪ್ರಿಷಿಯೇಟ್ ಮಾಡ್ತಿದ್ದಾರೆ ಸೊ ಎಲ್ಲೋ ಮನೆಯಿಂದ ಕಲ್ಸಿ ಕೆಲಸ ಮಾಡ್ಕೊಂಡು ಬಾ ಅಮ್ಮ ಅಂದಂಗ್ ಸೊ ಐ ವೆರಿ ವೆರಿ ಯು ಮಚ್ ಇಲ್ಲ ಐ ಥಿಂಕ್ ಅವ್ರು ಬಂದಿರೋದು ಐ ತಿಂಕ್ ಐ ವಾಸ್ ವೆರಿ ವೆರಿ ಹ್ಯಾಪಿ ಅನ್ ಒಂದೇ ವೇದಿಕೆ ಮೇಲೆ ಇರೋದು ಇಟ್ ರಿಯಲ್ ರಿಯಲ್ ಪ್ಲೇಜರ್ ನನ್ಗೆ ಅಂಡ್ ಅವರು ಐ ತಿಂಕ್ ಅವರು ಕೂಡ ಸಪೋರ್ಟ್ ಮಾಡಿದ್ದಾರೆ ಅವರು ಕೂಡ ಹೇಳ್ತಿದಾರೆ ಇಲ್ಲ ಒಳ್ಳೇದಮ್ಮ ಸೊ ಇಲ್ಲಿಂದ ಜನ ಹೋಗಿ ಕೆಲಸ ಮಾಡಬೇಕು ಅಂತ ಸೊ ಕೇಳಿದ್ರು ಸಿನಿಮಾ ಬಗ್ಗೆ ಇವೆಲ್ಲ ಸೊ ತುಂಬಾ ಖುಷಿ ಆಯಿತು ಅವ್ರ ಎನ್ಕರೇಜ್ಮೆಂಟ್ ಅವ್ರ ಸಪೋರ್ಟ್ ಇದ್ದಾಗ ಇನ್ನು ಇನ್ನೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಬರುತ್ತೆ ಇವಾಗ ಸೈನ್ ಮಾಡಿದ್ದೀನಿ ಆ್ಯಕ್ಚುಲಿ ಶೂಟಿಂಗ್ ಕೂಡ ಮುಗ್ದಿದೆ ಬಟ್ ನಾನು ವೇಟ್ ಮಾಡ್ತಿದ್ದೀನಿ ಪ್ರೊಡಕ್ಷನ್ ಹೌಸಸ್ ಇಂದ ಸ್ಲೋ ಆಗಿ ಟ್ರೇಲರ್ಸ್ ಇವೆಲ್ಲ ರಿಲೀಸ್ ಆಗುತ್ತೆ ಬಟ್ ನೀವೆಲ್ಲರೂ ಖುಷಿ ಆಗ್ತೀರಾ ಕನ್ನಡ ಇಂಡಸ್ಟ್ರಿ ಬಗ್ಗೆ ಬೆಳವಣಿಗೆ ಕನ್ನಡ ಇಂಡಸ್ಟ್ರಿ ಮನೆ ನಾನು ಸಿನಿಮಾ ಹುಟ್ಟಿರೋದು ಸ್ಯಾಂಡಲ್ವುಡ್ಡಲ್ಲಿ ಸೊ ಯಾವಾಗಲೂ ನನ್ನ ಫಸ್ಟ್ ಪ್ಲೇಸ್ ಫಸ್ಟ್ ಪ್ರಯಾರಿಟಿ ಇರೋದು ಸೊ ತುಂಬ ಖುಷಿ ಆಗ್ತದೆ ಈ ಥರ ನೋ ಅಟ್ಲೀಸ್ಟ್ ಅದಕ್ಕೆ ಗ್ಯಾಪ್ ಬಂದಾಗ ಈ ಥರ ಇವೆಂಟ್ಸಿಗೆ ಬಂದಾಗಲೂ ಅಟ್ಲೀಸ್ಟ್ ಎಲ್ಲರ ಜೊತೆ ಇಂಟರ್ಯಾಕ್ಟ್ ಆಗೋದು ನಿಮ್ಮ ಜೊತೆ ಇಂಟರ್ಯಾಕ್ಟ್ ಆಗೋದು ತುಂಬ ಖುಷಿ ಅನಿಸುತ್ತೆ ಆ್ಯಂಡ್ ಎಲ್ಲಿ ಹೋದ್ರೂ ನನಗೇನೋ ಗೊತ್ತಿಲ್ಲ ಯಾ ಒಬ್ರು ಸಿಗ್ತಾರೆ ಈ ಥರ ಕರ್ನಾಟಕದಿಂದ ಅವ್ರು ಖುಷಿಯಿಂದ ಮಾತಾಡಿಸ್ತಾರೆ ಸೊ ಆ ಎಕ್ಸ್ಪೀರಿಯನ್ಸ್ ನಾನು ತುಂಬ ಎಂಜಾಯ್ ಮಾಡಿದ್ದೀನಿ ಹಾಗೂ ಐ ಥಿಂಕ್ ನನಗೆ ಇವತ್ತು ಸ್ಪೆಷಲ್ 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 ಯೋಗ ಕ್ಲಾಸ್ ನಡೆದಿದ್ದೆ ಬೆಳ್ ಬೆಳಿಗ್ಗೆ ಅಂಡ್ ಪ್ಲಸ್ ನಿಮ್ ಬುಕ್ ಕೂಡ ಇದೆ ನನ್ನ ಹತ್ರ ಸೊ ಐ ವೆರಿ ವೆರಿ ಎಕ್ಸೈಟೆಡ್ ಥ್ಯಾಂಕ್ ಯು ಯು ಸೋ ಮಚ್ ಅರೆಸ್ಟ್ ಆಗಿರುವಂತರಂಗದ ಬಗ್ಗೆ